ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. Time ಆಗಲೇ 12:30 ಆಗೈತೆ ನೋಡ್ರಿ. ಈಗ ವ್ಲಾಗನ್ನು ಶುರು ಮಾಡಕತ್ತೀನಿ. ಹೇಳೋದು ಸ್ವಲ್ಪ ಲೇಟ್ ಆಯ್ತು, ಯಾಕಂದ್ರೆ ನಿನ್ನೆ ಮಲ್ಕೊಳ್ಳೋದು ಲೇಟ್ ಆಗಿಬಿಡ್ತು. ಸಂಡೇ ನಿನ್ನೆ ಇಲ್ಲೆಲ್ಲ ಅಮಾವಾಸ್ಯೆ ನಿನ್ನೆ ಮಾಡ್ಯಾರ, ಇವತ್ತು ಬೆಳಗ್ಗೆ ಅಮಾವಾಸ್ಯೆ ಮತ್ತು ಸಾಯಂಕಾಲ ಪಾಡ್ಯ ಹಿಂಗೆ ಮಾಡಕತ್ತಾರ. ನಾವು ಮತ್ತು ಸಂಡೇ ದಿನನ ಸಾಯಂಕಾಲ ಲಕ್ಷ್ಮೀ ಪೂಜೆ ಎಲ್ಲ ಮಾಡಿದ್ವಿ. 5:30ರಿಂದ ರಾತ್ರಿ ಎಲ್ಲ ಮುಹೂರ್ತ ಐತಿ. ಮತ್ತು ಬೆಳಗ್ಗೆ ಇವತ್ತು 12 ಗಂಟೆಗೆ ಅಷ್ಟು ಅಂದರು. ಸೊ ನಾವು ಹಿಂಗೆ ಏನು ಮಾಡಿದ್ವಿ, ದೀಪಾವಳಿ ಆ ಲಕ್ಷ್ಮೀ ಪೂಜೆ ಸಾಯಂಕಾಲ ಮಾಡಿದ್ರೆ ಚಲೋ ಅಲ್ರಿ. ಹಿಂಗಾಗಿ ನಾವು ನಿನ್ನೆ ಅಮಾವಾಸ್ಯೆ ಪೂಜೆ ಆಯ್ತು, ಇವತ್ತು ಮಧ್ಯಾಹ್ನ ಮೇಲೆ ಪಾಡ್ಯ ಹಿಂಗೆ ಮಾಡಕತ್ತೀವಿ. ಸೊ ನಾನು ಎಲ್ಲ ಸ್ನಾನ ಗೀನ ಮಾಡಿ ಫ್ರೆಶ್ ಆಗಿ ಪೂಜೆ ಎಲ್ಲ ಮುಗಿಸ್ಕೊಂಡು, ಇನ್ನೂ ಲಕ್ಷ್ಮೀ ಪೂಜೆ ಇಳಿಸಿಲ್ಲ. ಸೊ ಸಾಯಂಕಾಲ ತೆಗೆದ್ರಾತು ಅಂತಂದು ಅಂದ್ಕೊಂಡು ಜಸ್ಟ್ ಪೂಜೆ ಮಾಡಿ ಈಗ ಜಸ್ಟ್ ಪೂಜೆ ಮಾಡಿ ನೋಡ್ರಿ. ಲಕ್ಷ್ಮೀ ಪೂಜೆ ಇಲ್ಲಿ ಮಾಡಿದ್ವಿ. ಅದು ಧೀರಜನು ಬಂದಾನಲ್ಲ, ಅಲ್ಲೇ ಸರಿಗೆ ಹೋಗಂಗಿಲ್ಲ ಅಂದು. ಸೊ ಇಲ್ಲ ಪೂಜೆ ಮಾಡಿದ್ವಿ. ಈಗ ಪಾಡ್ಯ ಪೂಜೆ ಎಲ್ಲ ಆಯಿತು. ಸೊ ಗ್ಲಾಸ್ ಇರೋದ್ರಿಂದ ಏನಾಗ್ತತಿ ಅಂದ್ರೆ ರಿಫ್ಲೆಕ್ಷನ್ ಬರ್ತದೆ ನೋಡ್ರಿ. ಹೀಗಾಗಿ ವಿಡಿಯೋ ಕ್ಲಿಯರಾಗಿ ಅನ್ಸಂಗಿಲ್ಲ. ಮಧ್ಯಾಹ್ನ ಒಂದೊಂದು ಸರ್ತಿ ಹಂಗೆ ಆಗ್ಬಿಡತ್ತೆ, ಅಲ್ಲಿಟ್ಟರು ಅಷ್ಟೆ. ಸೊ ಇದು ದೀಪಾವಳಿ ಡ್ರೆಸ್. ನಿನ್ನೆ ಸೀರೆ ಉಟ್ಕೊಂಡಿದ್ದೆ, ಆಮೇಲೆ ಇದೊಂದು ಸ್ವಲ್ಪ ಹೊತ್ತು ಹಾಕ್ಕೊಂಡಿದ್ದೆ. ಮತ್ತು ಇವತ್ತು ಹಂಗಾರೆ ಪಾಡ್ಯ ಅಲ್ಲ ಅಂತ ಹಾಕ್ಕೊಂಡೆ ನೋಡ್ರಿ. ಈ ಥರ ಐತಿ ಡ್ರೆಸ್ಸು. ಫುಲ್ ಹಿಂಗೆ ಗಾಗ್ರಾ ಬಂದೈತಿ ಮತ್ತು ಈ ಥರ ಐತಿ. ಸೊ ಸಿಂಪಲ್ಲಾಗಿ ನನಗೆ ಇಷ್ಟ ಆಯ್ತು, ಹೀಗಾಗಿ ಹಾಕ್ಕೊಂಡೆ. ಆರಾಮಾಗಿ ನಾವು ಏನಾದರೂ ಮನ್ಯಾಗ ಹಬ್ಬ ಗಿಬ್ಬ ಇದ್ರೆ ಹಾಕ್ಕೊಳಕ್ಕೂ ಈಸಿ ಆಗ್ತೈತಿ ಅಂದು ಇರಲಿ ಅಂತ ಡಿಫ್ರೆಂಟಾಗಿ ಒಂದು ತೊಗೊಂಡೀನಿ. ಸ್ವಲ್ಪ ಫಿಟ್ಟಿಂಗ್ ಮಾಡ್ತೀನಿ, ತುಂಬ ಟೈಟ್ ಅನ್ಸತ್ತೆ. ಈ ರೀತಿ ಐತಿ ಬ್ಲೌಸ್. ಎಷ್ಟು ಪೂಜೆ ಅದು ಮಾಡಬೇಕಿತ್ತಲ್ಲ, ಹೀಗಾಗಿ ಹಾಕ್ಕೊಂಡೇನಿ. ಸೊ ಈಗ ನಿನ್ನೆ ಕಲಸಿದ್ದು ಇದು ವಡ ಹಿಟ್ಟು ಇತ್ತು, ಭಾಳ ಇತ್ತು ವಡ ಹಿಟ್ಟು, ಇನ್ನೂ ಉಳ್ಕೊಂಡೈತಿ.
ಬಾಸುಂದಿ ಇಷ್ಟು ಖರೆ ಹೇಳ್ಬೇಕಂದ್ರೆ ಭಾರಿ ಅಂದ್ರೆ ಭಾರಿ ಆಗೈತೆ ನೋಡ್ರಿ. ಫುಲ್ ವಿಡಿಯೋ ನಂಗೆ ಶೇರ್ ಮಾಡ್ಕೊಳಕ್ಕೆ ಆಗಲಿಲ್ಲ ಖರೆ ಹೇಳ್ಬೇಕಂದ್ರೆ. ಇನ್ನೂ ಇಷ್ಟು ವಡಾದ ಹಿಟ್ಟು ಐತಿ. ಸೊ ಹೀಗಾಗಿ ಸ್ವಲ್ಪ ಮೊಸರು ತೊಗೊಂಬರಕ್ಕೆ ಹೇಳಿನಿ ಧೀರಜ್ಗೆ. ಇದ್ರ ಜೊತೆಗೆ ಮೊಸರು ಇದ್ರೆ ಧೀರಜ್ ಸಿದ್ದು ತಿಂತಾನೆ. ಮೊಸರು ಮತ್ತು ವಡ ಅಂದ್ರೆ ಅವನಿಗೆ ಭಾಳ ಇಷ್ಟ. ಬೆಳಗ್ಗೆ ನಾಷ್ಟಕ್ಕೆ ಎಲ್ಲರಿಗೂ ನಾನು ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ. ಸೊ ಹೀಗಾಗಿ ನಾಷ್ಟ ಎಳ್ದ ಲೇಟ್ ಆಗಿಬಿಡ್ತಲ್ಲ, ಹೀಗಾಗಿ ನಾಷ್ಟ ಎಲ್ಲರದು ಆಗಿತ್ತು. ಮತ್ತು ಸ್ನ್ಯಾಕ್ಸ್ ಅಂತೂ ಮಾಡಿರ್ತೀವಲ್ಲ, ಹೀಗಾಗಿ ಅದೆಲ್ಲ ತಿಂದರು. ಇನ್ನು ಮಧ್ಯಾಹ್ನ ಊಟಕ್ಕೆ ಅನ್ನ ಮತ್ತು ಸಾರು, ಸ್ವಲ್ಪ ಮೊಸರು ದಾಲ್ ದಾಲ್ ವಡ ಮೊಸರು ಜೊತೆಗೆ. ಸೊ ಇದು ಮಾಡೋದಂತಿದ್ದೀನಿ. ಹೀಗಾಗಿ ಏನು ಜಾಸ್ತಿ ಕೆಲಸ ಇಲ್ಲ ಇವತ್ತು. ಇನ್ನು ಸಾಯಂಕಾಲ ಮತ್ತು ಇವತ್ತಿನ ದಿನ ಹೆಂಗೆ ಹೋಗ್ತತಿ ಅಂತ ನೋಡೋಣ. ಮತ್ತು ಈಗ ಇಷ್ಟಂತೂ ಆಗೈತೆ ನೋಡ್ರಿ, ಅಪ್ಡೇಟ್ ಕೊಟ್ಟೀನಿ. ಮಂಡೇ ದಿನ ಪಾಡ್ಯ ಮತ್ತು ಅಮಾವಾಸ್ಯೆ ಎರಡು ಆದಂಗನ ಆಯ್ತು. ಸೊ ಏನೇನು ಮಾಡಿದ್ವಿ ಅನ್ನೋದನ್ನು ಸೊ ಸ್ವಲ್ಪ ಶೇರ್ ಮಾಡ್ಕೊತಾ ಹೋಗ್ತೀನಿ. ಜಸ್ಟ್ ಇವಾಗ ಬ್ಲಾಗ್ ಅಂತೂ ಶುರು ಮಾಡೀನಿ. ಇನ್ನು ಮಧ್ಯಾಹ್ನ ಸಾಯಂಕಾಲ ಹೆಂಗೆ ಹೆಂಗೆ ಹೋಗ್ತತಿ ಅಂತ ಶೇರ್ ಮಾಡ್ಕೊತೀನಿ. ಇವಾಗ ಅನ್ನ ಮತ್ತು ಅನ್ನಕ್ಕೆ ಸ್ವಲ್ಪ ಲೇಟಾಗೇ ಇಡ್ತೀನಿ. ಸಾರು ನಿನ್ನೆ ರಾತ್ರಿ ನಾನು ತರಕಾರಿ ಬೇಳೆ ಸಾರು ಮಾಡಿದ್ನೆಲ್ಲ, ಮತ್ತು ಸ್ವಲ್ಪ ಚಿತ್ರಾನ್ನ, ಅದು ಮಧ್ಯಾಹ್ನ ಹೆಸರು ಬೇಳೆ ಅನ್ನ ಮಾಡಿದ್ದೆ. ಹೀಗಾಗಿ ಜಾಸ್ತಿ ಬಾಸುಂದಿ ಸ್ವೀಟು ಅದೆಲ್ಲ ಇರ್ತಾವಲ್ಲ ಇವು ಧೀರಜ ಮತ್ತು ಸಿದ್ದು, ಧೀರಜ್ ಊಟ ಮಾಡ್ತಾರೆ, ಸಿದ್ದು ಊಟನ ಮಾಡಿಲ್ಲ ಸರಿಯಾಗಿ. ನಾವು ಮತ್ತು ಸ್ವಲ್ಪ ಬಾಸುಂದಿ ಪಟಾಕಿ ಹೊಡೆಯೋದು ಪೂಜೆ ಅವಸರ ಅಂದ್ರೆ ಸರಿಯಾಗಿ ಊಟನ ಮಾಡಿದ್ದಿಲ್ಲ ಯಾರು. ಹೀಗಾಗಿ ಸಾರು ಭಾಳ ಐತಿ, ತರಕಾರಿ ಬೇಳೆ ಸಾರು. ಸ್ವಲ್ಪ ಅನ್ನ ಬಿಸಿ ಬಿಸಿ ಮಾಡಿಕೊಂಡು ಇದು ಮಾಡ್ತೀನಿ. ಇನ್ನು ಸಂಜೆ ಮುಂದೆ ಏನಾದರೂ ನೈವೇದ್ಯಕ್ಕೆ ಒಂದು ಸ್ವಲ್ಪ ಮಾಡಿ ಪೂಜೆ ಇಳುವಿ. ಮತ್ತು ನಾಳೆ ಮಂಗಳವಾರ ಪೂಜೆ ಇಳಬಾರ್ದು ಅಂದರೆ ಹೀಗಾಗಿ ಸಂಜೆಗೆ ಇವತ್ತು ಇಳಿಬೇಕಂತ ಪೂಜೆ ಪಾಡ್ಯದ್ದು ಪಾಡ್ಯ ಶುರು ಆಗೋದಕ್ಕಿಂತ ಮೊದಲು ಅಮಾವಾಸ್ಯೆ ಲಕ್ಷ್ಮೀ ಪೂಜೆ ಇಳಿಸ್ಬೇಕಂತ. ಸೊ ಹೀಗಾಗಿ ಸಾಯಂಕಾಲ 5 ಗಂಟೆ ಮೇಲೆ ಪೂಜೆ ಎಲ್ಲ ಉದ್ಯಾಪನೆ ಮಾಡಿ ಪೂಜೆ ಇಳಿಸ್ಬೇಕು. ಉದ್ಯಾಪನೆ ಅಂತೀನಿ ನೋಡ್ರಿ, ಸಾರಿ, ಉತ್ತರ ಪೂಜೆ. ಸಿದ್ದನ ಸ್ಕೂಲಂತೂ ಇನ್ನೂ 4-5 ದಿನ ಅಂತೂ ರಜೆ ಐತಿ. ಇನ್ನು ಹಾಲಿಡೇಸು ವರ್ಕ್ಶೀಟು ಬೇರೆ ಕೊಟ್ಟಾರ. ಸೊ ಹೀಗಾಗಿ ಅವನ್ನೆಲ್ಲ ಪ್ರಿಂಟೌಟ್ ತೊಗೊಂಬಂದು ಮಾಡಿಸ್ಬೇಕು ಇವತ್ತು ನಾಳೆ. ಇನ್ನು ಪ್ರಿಂಟೌಟ್ ತೊಗೊಂಬಂದು ಅದು ಒಂದು ಸಿದ್ದುನ ಹೋಮ್ವರ್ಕ ಶುರು ಆಗ್ತದೆ ನೋಡ್ರಿ. ಯಾಕಂದರೆ ಜಾಸ್ತಿ ದಿನ ರಜಾ ಕೊಟ್ಟಿಲ್ಲ ಇಲ್ಲಿ. ಮತ್ತು ಕ್ರಿಸ್ಮಸ್ಸಿಗೆ ಒಂದು ವಾರ ಕೊಟ್ಟಿರ್ತಾರಲ್ಲ, ಹೀಗಾಗಿ ಟೋಟಲ್ ಒಂದು 10 ದಿನ ಕೊಟ್ಟಂಗೆ ಆಗೈತೆ ರಜಾ. 10 ಅಂದ್ರೆ 19 ಸಂಡೇ ಐತಲ್ಲ, ಮಂಡೇಗೆ 20 ತಾರೀಕಿಗೆ ಸ್ಕೂಲು ಶುರು ಆಗ್ತದೆ. ಒಂದು ಅಷ್ಟರೊಳಗೆ ಎಲ್ಲ ಹೋಮ್ವರ್ಕ ಮುಗಿಸ್ಬೇಕು ನೋಡ್ರಿ. ವರ್ಕ್ಶೀಟ್ ಕೊಟ್ರೆ ಪ್ರಾಕ್ಟೀಸ್ ವರ್ಕ್ಶೀಟ್ ಬೇರೆ, ಹಾಲಿಡೇಸ್ ವರ್ಕ್ಶೀಟ್ ಬೇರೆ. ಸೊ ಅವನ್ನೆಲ್ಲ ಮಾಡಿಸ್ಬೇಕು. ಅದು ಒಂದು ಸಿದ್ದುನ ಕೆಲಸ. ಆಮೇಲೆ ಮತ್ತೆ ರೆಗ್ಯುಲರ್ ರೂಟೀನ ಮತ್ತು ವ್ಲಾಗ್ಸ್ ಅಂತೂ ಶುರು ಆಗೇ ಆಗ್ತಾವೆ.
ಚಲೋ ಆಗೈತಿ ಪಲ್ಯ. ಅವನು ಬದ್ನಿಕಾಯಿ ಪಲ್ಯ, ಕೋಸಂಬರಿ ಅದು ಏನು ತಿನ್ನಂಗಿಲ್ಲ ರೀ ನಮ್ಮ ಸಿದ್ದುಂದು ಊಟದ್ದು. ಹಿಂಗಾಗಿ ಅವ್ರಿಗೆ ಒಂದೆರಡು ಚಪಾತಿ ಮಾಡಿಕೊಟ್ಟೆ. ಚಪಾತಿ ತರಲಿಪ್ಪಾಜಿ ಇನ್ನೊಂದು ಚಪಾತಿ ಮತ್ತು ಸ್ವಲ್ಪ ಈರುಳ್ಳಿ, ಟೊಮೆಟೊ, ಶೇಂಗಾ ಪೌಡ್ರ್ ಉದುರಿಸಿ ಪಲ್ಯ ಮಾಡಿಕೊಟ್ರೆ ತಿಂತಾನೆ. ಹಿಂಗಾಗಿ ಅವನಿಗೆ ಚಪಾತಿ ಮಾಡಿಕೊಟ್ಟೆ. ಇನ್ನು ಇಷ್ಟು ಶಾವಿಗೆ ಉಪ್ಪಿಟ್ಟು ಉಳ್ದದ ನೋಡ್ರಿ ಬೆಳಗ್ಗೆ. ಸೊ ಅನ್ನ ಮಾಡಿದೆ, ಬಿಸಿ ಬಿಸಿ ಅನ್ನ ಸ್ವಲ್ಪ ಚಲೋ. ರಾತ್ರಿದು ಒಂದು ಸ್ವಲ್ಪ ಉಳ್ಕೊಂಡಿತ್ತು, ಯಾಕಂದರೆ ನೀನು ರಾತ್ರಿ ಸರಿ ಯಾರು ಊಟ ಮಾಡಿಲ್ಲ ಅಂತ ಹೇಳಿದ್ನಲ್ಲ, ಒಂದು ಸ್ವಲ್ಪ ಅನ್ನನೂ ಐತಿ. ಈಗ ಒಂದು ಸ್ವಲ್ಪ ಬಿಸಿ ಅನ್ನ ಇಟ್ಕೊಂಡಿನಿ. ಸೊ ನಾವು ಹಿಂದಾಗಡೆ ಊಟ ಮಾಡಿದ್ರೆ ಅಥವಾ ಅವ್ನಿಗೆ ಯಾಕೆ ಹೊಟ್ಟೆ ಹಸಿವಾಗೈತಿ ಅಂದ. ಕರ್ಜಿಕಾಯಿ ತಿನ್ನಂಗಿಲ್ಲ ರೀ, ಸ್ವೀಟ್ ಶಂಕರಪಾಳೆ ತಿನ್ನಂಗಿಲ್ಲ, ಅವಲಕ್ಕಿ ತಿನ್ನಂಗಿಲ್ಲ ನಮ್ಮ ಸಿದ್ದು. ಖಾರದ ಶಂಕರಪಾಳೆ ಒಂದು ಬೇಕು, ಆಮೇಲೆ ಚಕ್ಲಿ, ಇವೆರಡು ಎರಡು ತಿಂತಾನವ. ಇಷ್ಟು ಸ್ನ್ಯಾಕ್ಸ್ ಮಾಡಿದ್ರು ಖಾರ ಶಂಕರಪಾಳೆ, ಸ್ವೀಟ್ ಮತ್ತು ಚಕ್ಲಿ, ಚೂಡ, ಕರ್ಜಿಕಾಯಿ ಇಷ್ಟು ಮಾಡಿದ್ರು ಅವ ತಿನ್ನೋದು ಅದು ಎರಡು ಐಟಮು. ಹೀಗಾಗಿ ಅವನಿಗೆ ಚಪಾತಿ ಮಾಡಿಕೊಟ್ಟೆ. ಯಾಕಂದ್ರೆ ನಿನ್ನೆ ಇಡೀ ದಿನ ಚಪಾತಿ ತಿಂದಿದ್ದಿಲ್ಲ ಅವನು. ಅವ್ನಿಗೆ ಚಪಾತಿ ಪಲ್ಯ ಇದ್ರೆ ಮಸ್ತಾಗಿ ತಿಂತಾನೆ. ಸೊ ಅವ್ನ ಸಲುವಾಗಿ ಅಷ್ಟೇ ಒಂದು ಸ್ವಲ್ಪ ಈ ಪಾತ್ರೆ ಒಳಗೆ ಈರುಳ್ಳಿ, ಟೊಮೆಟೊ ಹಾಕಿ, ಒಂದು ಸ್ವಲ್ಪ ಖಾರದ ಪುಡಿ, ಅರ್ಶಿನ ಪುಡಿ, ಗರಂ ಮಸಾಲೆ ಇಷ್ಟು ಹಾಕಿ ಶೇಂಗಾ ಪುಡಿ ಉದುರಿಸ್ಕೊಟ್ನಂದ್ರೆ ಮಸ್ತ್ ರೋಲ್ ಮಾಡ್ಕೊಂಡು ಚಪಾತಿ ತಿಂತಾನೆ. ಸಿದ್ದಂದು ಊಟ ಆತು. ಈಗ ನಮ್ಮದು ಧೀರಜ ಆಮೇಲೆ ಹೊರಗೆ ಹೋಗ್ಯಾನ. ಸೊ ನಮಗೆ ಸ್ವಲ್ಪ ಮಲ್ಕೊಂಡ್ರೆ ನಮ್ಮದು ಊಟ ಆಗ್ತತಿ ಇನ್ನೇನು.
ಇನ್ನು ದಾಲ್ ವಡ ಅಂದ್ರೆ ನಮ್ಮ ಮನ್ಯಾಗ ಎಲ್ಲರಿಗೂ ಇಷ್ಟ ನೋಡಿರಿ, ಸಿದ್ದುಗೆ ಅಷ್ಟೇ ಅಲ್ಲ, ನಮ್ಗೆ ಎಲ್ಲರಿಗೂ ಇಷ್ಟ ಆಗ್ತೈತಿ. ಅದ್ರ ಜೊತೆಗೆ ಮೊಸರು ಇದ್ರೆ ಒಳ್ಳೆ ಕಾಂಬಿನೇಷನ್. ಕೆಲವೊಂದು ಸತಿ ನಾನು ಬ್ರೇಕ್ಫಾಸ್ಟಿಗೆ ಮಾಡಿದಾಗ ಕೊಬ್ಬರಿ ಚಟ್ನಿನೂ ಮಾಡಿರ್ತೀನಿ ಅದ್ರ ಜೊತೆಗೆ. ಸೊ ಇವತ್ತು ಮೊಸರು ಅಷ್ಟೇ ಸಾಕು ಅಂದರು, ಹೀಗಾಗಿ ಮೊಸರು ಮತ್ತು ದಾಲ್ ವಡ, ಅನ್ನ, ಸಾರು ಇಷ್ಟು ಮಧ್ಯಾಹ್ನ ಊಟಕ್ಕೆ ಐತಿ ನೋಡಿರಿ. ಇನ್ನು ಸಾಯಂಕಾಲಕ್ಕೆ ಧೀರಜನು ಬಂದಿದ್ನಲ್ರಿ, ಅವನು ಪಾವ್ ಭಾಜಿ ಭಾಳ ದಿನ ಆಗಿತ್ತಂತ ತಿಂದಿರಲಿಲ್ಲ ಮಮ್ಮಿ ಅಂತ ಹೇಳಿದ್ದ. ಸೊ ಸಾಯಂಕಾಲ ಅದನ್ನು ಮಾಡು ಅಂತ ಹೇಳಿದ್ದ. ಹೀಗಾಗಿ ನಾನು ಸಾಯಂಕಾಲ ಅದನ್ನೇನು ಡೀಟೇಲಾಗಿ ರೆಸಿಪಿ ಏನು ಶೇರ್ ಮಾಡ್ಕೊಳಂಗಿಲ್ಲ, ಸುಮಾರು ಸತಿ ಶೇರ್ ಮಾಡ್ಕೊಂಡೀನಿ. ಹೀಗಾಗಿ ಸಾಯಂಕಾಲ ಸ್ವಲ್ಪ ಪಾವ್ ಭಾಜಿ ಮಾಡೋಣ ಅಂತ ಅಂದ್ಕೊಂಡೀನಿ. ಇನ್ನು ದೋಸೆಗೆ ಮತ್ತು ಪಡ್ಡಿಗೆ ಸ್ವಲ್ಪ ಅಕ್ಕಿನೂ ನೆನೆ ಹಾಕೀನಿ, ಅದನ್ನು ರುಬ್ಕೋಬೇಕು. ಯಾಕಂದ್ರೆ ಅವನಿಗೆ ಅಲ್ಲೇ ಇಡ್ಲಿ ಜಾಸ್ತಿ ಸಿಗ್ತಾವೆ, ದೋಸೆ ಮತ್ತು ಪಡ್ಡು ಸಿಗಂಗಿಲ್ಲ. ಹಾಸ್ಟೆಲಿಂದ ಹೊರಗಡೆ ಬರ್ಬೇಕಂದ್ರೆ ಬೇರೆ ಊರಿಗೆ ಬರಬೇಕು. ಹೀಗಾಗಿ ಅವನು ಇಲ್ಲಿ ಬಂದಂದ್ರೆ ಈ ರೀತಿ ಪಾವು ಭಾಜಿ, ಮಿಸಲ್ ಪಾವು ಮತ್ತು ದೋಸೆ, ಪಡ್ಡು ಈ ರೀತಿ ಅವನು ಇಷ್ಟಪಡ್ತಾನೆ. ಮತ್ತು ನಮ್ಮ ಕಡೆಗೆ ಮಂಡಕ್ಕಿ ಸೂಸ್ಲ ಅಂತೀವಲ್ರಿ, ಈ ರೀತಿ ಎಲ್ಲ ಅವನು ಇಷ್ಟಪಡ್ತಾನೆ. ಸೊ ಅದನ್ನು ಅವನಿಗೋಸ್ಕರ ನಂತರ ಹೇಳ್ಬೋದು ಪಾವು ಭಾಜಿ ಮಾಡಿದ್ದೆ. ಸೊ ಸಿಂಪಲ್ಲಾಗಿ ಚೀಸ್ ಪಾವು ಭಾಜಿ, ಆದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟಿ ಆಗಿತ್ತು. ಮತ್ತು ಇದಾದಮೇಲೆ ಎಲ್ಲ ಕಟ್ಟಿಗೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ಅದು ದೋಸೆಗೆ ಅಕ್ಕಿ ನೆನೆ ಇಟ್ಟುಕೊಂಡಿದ್ದೆ ಅಂತ ಹೇಳಿದ್ನಲ್ರಿ. ಸೊ ಅದನ್ನೆಲ್ಲ ರುಬ್ಕೊಂಡು ಇನ್ನು ಸಾಯಂಕಾಲದ ರೂಟೀನ್ ಇರ್ತೈತಲ್ಲ, ಅದ್ರ ಜೊತೆಗೆ ದೇವ್ರ ಮುಂದೆ ದೀಪ ಹಚ್ಚಿಟ್ಟು ಹೊರಗಡೆ ಒಂದು ಅದು ನಾವೇನು ಲೈಟಿನ ಸರಗಳನ್ನ ಏನು ಬಿಟ್ಟಿರ್ತೀವಲ್ಲ, ಒಂದು 5 ದಿನ ಬಿಟ್ಟಿರ್ತೀವಿ. ಸೊ ಅವನ್ನೆಲ್ಲ ಹಚ್ಕೊಂಡು ಇನ್ನು ಸಾಯಂಕಾಲದ ರೂಟೀನನ್ನು ಶುರುವಾಗಿತ್ತು.
ಬೆಳಗ್ಗೆ ಸ್ವಲ್ಪ ದೋಸೆ, ಇನ್ನೊಂದು ದಿನ ಹಿಟ್ಟು ಇಟ್ಕೊಂಡೆ ಅಂತಂದ್ರೆ ಪಡ್ಡುನೂ ಆಗ್ತೈತಿ. ಸೊ ಅವನಿಗೆ ಇನ್ನೊಂದು 2 ದಿನ ಇರ್ತಾರಲ್ಲ, ಹೀಗಾಗಿ ಈಗ ಮತ್ತೆ ಒಂದಿನ ನಾನ್ ವೆಜ್ಜು ಮಾಡಿದ್ರಾಯಿತು ಅಂತ ಪ್ಲ್ಯಾನ್ ಮಾಡಿಕೊಂಡು ಈ ರೀತಿ ಮಾಡಕತ್ತೀನಿ. ನೋಡೋಣ ಏನೇನು ಆಗ್ತೈತಿ. ಮುಂದಿನ ವ್ಲಾಗ್ನಾಗಂತೂ ಎಲ್ಲ ಶೇರ್ ಮಾಡ್ಕೋತೀನಿ. ಜಸ್ಟ್ ನಾಳೆಗೋಸ್ಕರ ನಾನೀಗ ದೋಸೆ ಮತ್ತು ಪಡ್ಡಿಗೆ ಅಂತ ಎರಡಕ್ಕೂ ಆಗ್ತೈತಿ ಅಂತ ರುಬ್ಬಿ ಇಡಾಕತ್ತೀನಿ. ಸೊ ಇವತ್ತಿನ ವ್ಲಾಗು ಹಿಂಗಿತ್ತು ನೋಡಿರಿ. ಇವತ್ತಿನ ವ್ಲಾಗು ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನಾನು ಉಪ್ಪು ಏನೈತಲ್ಲ ಬೆಳಿಗ್ಗೆ ಹಾಕ್ತೀನಿ. ದೋಸೆ ಹಿಟ್ಟಾತು ಮತ್ತು ಪಡ್ಡಿನ ಹಿಟ್ಟಾತು ರುಬ್ಬಿದ ತಕ್ಷಣ ಚೆಂದಾಗಿ ನಾನು ಮಿಕ್ಸ್ ಮಾಡಿ ಇಟ್ಕೋತೀನಿ. ಬೆಳಗ್ಗೆ ಮಾಡುವಾಗ ನಾನು <coughs> ಉಪ್ಪನ್ನು ಹಾಕ್ಕೋತೀನಿ. ಬೇಕು ಅಂದ್ರೆ ಒಂದು ಸ್ವಲ್ಪ, ಇವಾಗ ಚಳಿಗಾಲ ಐತಿ, ಚಳಿಗಾಲ ಅಲ್ರಿ, ಸ್ವಲ್ಪ ಹಿಟ್ಟು ಉಬ್ಬಂಗಿಲ್ಲ ಅಂದು ಒಂದು ಸ್ವಲ್ಪ ಸೋಡಾ ಇರ್ತೈತಲ್ಲ, ಬೆಳಗ್ಗೆನೇ ಹಾಕ್ಕೋತೀನಿ. ಈಗ ಜಸ್ಟ್ ನಾನು ಚೆಂದಾಗಿ ಮಿಕ್ಸ್ ಮಾಡಿ ಫುಲ್ ಎಲ್ಲ ಕಟ್ಟೆ ಎಲ್ಲ ಹೆಂಗೆ ಊಟನೂ ಆಗೈತೆ, ಎಲ್ಲ ಕ್ಲೀನೂ ಆಗೈತಲ್ರಿ. ಗ್ಯಾಸಿನ ಮೇಲೆ ಇಟ್ಟು ಒಂದೇನಾದರೂ ಒಂದು ವಜ್ಜೆ ಇಟ್ಬಿಟ್ಟು ಇಟ್ಟು ಬಿಡ್ತೀನಿ. ಬೆಳಗ್ಗೆ ಅಂದರೆ ಚೆಂದಾಗಿನೂ ಉಬ್ಬಿರ್ತೈತಿ. ಸೊ ಇವತ್ತಿನ ಪಾಡ್ಯದ ರೂಟೀನು ಈ ರೀತಿ ಇತ್ತು ಅಂತ ಹೇಳ್ಬೋದು. ಇಡ್ಲಿ ಹಿಟ್ಟು, ದೋಸೆ ಹಿಟ್ಟು ಮತ್ತು ಪಡ್ಡಿನ ಹಿಟ್ಟು ನಾನೇನು ರುಬ್ಕೋತೀನಲ್ರಿ, ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಇದ್ದಾಗ ನಾನು ಕೈಯಿಂದನೇ ಚೆಂದಾಗಿ ಮಿಕ್ಸ್ ಮಾಡಿ ಇಡ್ತೀನಿ. ಸ್ಪೂನಿಂದನೂ ಮಿಕ್ಸ್ ಮಾಡ್ಬೋದು, ಆದ್ರೆ ನನಗೆ ಕೈಯಿಂದನೇ ಚೆಂದಾಗಿ ಮಿಕ್ಸ್ ಮಾಡಿ ಇಟ್ರೆ ಅದು ಉಬ್ಕೋತತಿ. ಹೀಗಾಗಿ ನಾನು ಮಿಕ್ಸ್ ಮಾಡಿ ಎಲ್ಲ ಇಟ್ಟೆ ನೋಡಿರಿ. ಇನ್ನೂ ಸ್ವಲ್ಪ ದೇವ್ರ ಮುಂದೆ ದೀಪ ಹಚ್ಕೊಂಡು ಮತ್ತು ಹೊರಗಿನೆಲ್ಲ ಲೈಟನ್ನು ಆನ್ ಮಾಡಿದೆ. ಎಷ್ಟು ಚೆಂದ ಕಾಣಕತ್ತೈತೆ ನೋಡಿರಿ ಎಲ್ಲ. ಇನ್ನು ಹೊರಗಡೆ ಎಲ್ಲ ದೀಪ ಎಲ್ಲ ಹಚ್ಚಿ ಇಟ್ಟು ಬರ್ತೀನಿ. ಸೊ ಇವತ್ತಿನ ವ್ಲಾಗು ಈ ಥರ ಇತ್ತು ನೋಡಿರಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತೆ ಸಿಗ್ತೀನಿ ರೀ ನಾಳಿನ ವ್ಲಾಗ್ನಾಗ. ಅಲ್ಲಿವರೆಗೂ ಬಾಯ್ ಬಾಯ್, thank you.